Shri Ganapati Sharada ಗುರುಭ್ಯೋ ನಮಃ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತದ್ಭಾರತಂ ನಾಮ ಭಾರತಿ ಯತ್ರ ಸಂತತಿ. ಶ್ರೋತೃಗಳಿಗೆ ಶ್ರೀ ಸ್ಕಾಂದ ಮಹಾಪುರಾಣದ ಎರಡನೆಯ ವೈಷ್ಣವ ಖಂಡದ ಅಯೋಧ್ಯ ಮಹಾತ್ಮ್ಯದಲ್ಲಿ ಮಹಾರತ್ನ ತೀರ್ಥ, ದುರ್ಭರತೀರ್ಥ, ಮಹಾಭರತೀರ್ಥ, ಮಹಾವಿದ್ಯಾತೀರ್ಥ, ಸಿದ್ಧಪೀಠ, ಕ್ಷೀರೇಶ್ವರ, ಸೀತಾಕುಂಡ, ಸುಗ್ರೀವತೀರ್ಥ, ಹನುಮತ್ಕುಂಡ, ವಿಭೀಷಣಸರಸ್ತೀರ್ಥ, ಅಯೋಧ್ಯಾಯಾತ್ರಾವಿಧಿಕ್ರಮವರ್ಣನವೆಂಬ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಅಗಸ್ತ್ಯನು ಹೇಳುತ್ತಾನೆ, ಎಲೈ ಬ್ರಹ್ಮರ್ಷಿಯೇ, ಘೋಷಾರ್ಕ ತೀರ್ಥಕ್ಕೆ ಪಶ್ಚಿಮ ದಿಕ್ಕಿನಲ್ಲಿ ರತಿಕುಂಡವೆಂದು ಪ್ರಸಿದ್ಧವಾದ ತೀರ್ಥವಿರುವುದು. ಅದು ಸರ್ವ ಪಾಪ ಸರ್ವ ಪಾಪ ಹರವೆನಿಸಿರುವುದು. ಅಲ್ಲಿ ಸ್ನಾನವನ್ನು ದಾನವನ್ನು ಮಾಡುವುದರಿಂದ ಉತ್ತಮವಾದ ಕಾಂತಿಯನ್ನು ಪಡೆಯಲಾಗುತ್ತದೆ. ಅದಕ್ಕೆ ಪಶ್ಚಿಮ ದಿಕ್ಕಿನಲ್ಲಿ ಕುಸುಮಾಯುಧ ಕುಂಡವೆಂದು ಪ್ರಸಿದ್ಧವಾದ ಕುಂಡವಿರುವುದು. ಸಮಸ್ತ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಡುವುದರಲ್ಲಿ ಅದು ಎಣೆಯಿಲ್ಲದುದಾಗಿರುವುದು. ಅಲ್ಲಿ ವಿಧಾನವನ್ನು ಅನುಸರಿಸಿ ಸ್ನಾನ ಮಾಡುವುದರಿಂದಲೂ ದಾನ ಮಾಡುವುದರಿಂದಲೂ ನರನು ಮನ್ಮಥನಿಗೆ ಸಮಾನವಾದ ಸೌಂದರ್ಯವನ್ನು ಪಡೆಯುತ್ತಾನೆ. ಎಲೈ ಮುನಿಯೇ, ಇದರಲ್ಲಿ ಸ್ವಲ್ಪವೂ ಸಂಶಯವಿಲ್ಲ. ಯಾವನು ರತಿಕುಂಡದಲ್ಲಿಯೂ ಕುಸುಮಾಯುಧ ಕುಂಡದಲ್ಲಿಯೂ ಶ್ರದ್ಧೆಯಿಂದ ಸ್ನಾನ ಮಾಡುವನೋ ಅವನು ಪರಮ ಸುಖಿಯಾಗುತ್ತಾನೆ. ಆ ಕುಂಡಗಳೆರಡರಲ್ಲಿಯೂ ಯಾವ ದಂಪತಿಗಳು ಸ್ನಾನ ಮಾಡುತ್ತಾರೆಯೋ ಅವರು ಸುಂದರರಾಗಿ ರತಿ ಕಾಮರಂತೆಯೇ ಪ್ರಸಿದ್ಧರಾಗುತ್ತಾರೆ. ಆದುದರಿಂದ ಧರ್ಮಕಾಂಕ್ಷಿಗಳಾದವರು ಇಲ್ಲಿ ವಿಧಾನಪೂರ್ವಕವಾಗಿ ರತಿ ಮನ್ಮಥರ ಪ್ರೀತಿಗಾಗಿ ತೃಪ್ತಿಗಾಗಿ ಸ್ನಾನ ಮಾಡಬೇಕು. ಶಕ್ತಿಯಿದ್ದಷ್ಟು ದಾನ ಮಾಡಬೇಕು. ಹಾಗೆ ಸ್ನಾನ ದಾನಗಳನ್ನು ಮಾಡಿದವರ ವಿಷಯದಲ್ಲಿ ರತಿ ಮನ್ಮಥರು ಸಂತುಷ್ಟರಾಗುತ್ತಾರೆ. ಮಾಘಮಾಸದ ಶುಕ್ಲ ಪಂಚಮಿಯಲ್ಲಿ ಅಲ್ಲಿ ಸ್ನಾನವು ಶುಭವನ್ನು ಉಂಟು ಮಾಡುವುದು. ಅಯ್ಯ ಬ್ರಾಹ್ಮಣನೇ, ಆ ದಿನ ದಂಪತಿಗಳು ಪ್ರಯತ್ನಪೂರ್ವಕವಾಗಿ ರತಿಕುಂಡದಲ್ಲಿ ಮೊದಲು ಸ್ನಾನ ಮಾಡಿ ಆ ಬಳಿಕ ಕಂದರ್ಪ ಕುಂಡದಲ್ಲಿ ಸ್ನಾನ ಮಾಡತಕ್ಕದ್ದು. ವಿಶೇಷ ರೀತಿಯಾಗಿ ರತಿ ಮನ್ಮಥರಿಗೆ ಪೂಜೆ ಮಾಡಬೇಕು. ಬ್ರಾಹ್ಮಣ ದಂಪತಿಗಳನ್ನು ವಸ್ತ್ರಾದಿ ಅಲಂಕಾರಗಳಿಂದ ಚೆನ್ನಾಗಿ ಪೂಜಿಸಬೇಕು. ಹೀಗೆ ಮಾಡಿದವನು ಸರ್ವಕಾಮಗಳನ್ನು ಪಡೆಯುತ್ತಾನೆ. ಈ ವಿಷಯದಲ್ಲಿ ವಿಚಾರ ಮಾಡಬೇಕಾಗಿಲ್ಲ. ಚಂದನ, ಅಗರು, ಕರ್ಪೂರ, ಕಸ್ತೂರಿ, ಕುಂಕುಮ ಮೊದಲಾದವುಗಳಿಂದಲೂ ಬಗೆ ಬಗೆಯ ಬಟ್ಟೆಗಳಿಂದಲೂ ಪುಷ್ಪಗಳಿಂದಲೂ ಬ್ರಾಹ್ಮಣ ದಂಪತಿಗಳನ್ನು ಪೂಜಿಸಬೇಕು. ಎಲೈ ವಿಪ್ರನೇ, ರತಿ ಮನ್ಮಥರಿಗೆ ತೃಪ್ತಿಯಾಗಲೆಂದು ಈ ರೀತಿ ಮಾಡಿದಲ್ಲಿ ಆ ದಂಪತಿಗಳು ರತಿ ಮನ್ಮಥರ ಸಮಾನತೆಯನ್ನು ಪಡೆಯುತ್ತಾರೆ. ಇದರಲ್ಲಿ ಸಂದೇಹವಿಲ್ಲ. ಕುಸುಮಾಯುಧ ಕುಂಡದಿಂದ ಪಶ್ಚಿಮ ದಿಕ್ಕಿನಲ್ಲಿ ಮಂತ್ರೇಶ್ವರವೆಂದು ಹೆಸರು ಪಡೆದ ತೀರ್ಥವಿರುವುದು. ಆ ತೀರ್ಥಸ್ಥಾನವು ಭೂಮಿಯಲ್ಲಿ ಬಹು ದುರ್ಲಭವೆನಿಸಿರುವುದು. ಯಾವ ನರನು ಆ ತೀರ್ಥದಲ್ಲಿ ಸ್ನಾನ ಮಾಡಿ ವಿಭುವಾದ ಮಂತ್ರೇಶ್ವರನನ್ನು ದರ್ಶನ ಮಾಡುವನೋ ಅವರಿಗೆ ನೂರ ಅವನಿಗೆ ನೂರಾರು ಕಲ್ಪಕೋಟಿಗಳು ಕಳೆದರೂ ಪುನರಾವೃತ್ತಿ ಇರುವುದಿಲ್ಲ. ಇಲ್ಲಿ ಪೂರ್ವದಲ್ಲಿ ನರೇಶ್ವರನಾದ ಶ್ರೀರಾಮನು ದೇವಕಾರ್ಯವನ್ನು ನೆರವೇರಿಸಿ ನಿರ್ಮಲ ಕರ್ಮಗಳನ್ನು ಮಾಡಿ ಕಾಲನೊಡನೆ ಸೇರಿ ಮಂತ್ ಸಮ ಮಂತ್ರಾಲೋಚನೆ ನಡೆಸಿದನು. ಸ್ವರ್ಗಕ್ಕೆ ಪ್ರಯಾಣ ಹೊರಟಾಗಲೂ ಜಿತೇಂದ್ರಿಯನಾಗಿ ಅವನು ಇಲ್ಲಿ ಸ್ನಾನ ಮಾಡಿದನು. ಇಲ್ಲಿಯೇ ಮಂತ್ರೇಶ್ವರನೆಂದು ಹೆಸರಾದ ಲಿಂಗವನ್ನು ಸ್ಥಾಪನೆ ಮಾಡಿದನು.
ಅದರ ಉತ್ತರ ದಿಕ್ಕಿನಲ್ಲಿ ಕುಮುದ ಮತ್ತು ಉತ್ಪಲಗಳಿಂದ ಮಂಡಿತವಾಗಿ ರಮ್ಯವಾಗಿ ಸೊಗಸುತ್ತಿರುವ ಸರೋವರವಿರುವುದು. ಅಲ್ಲಿ ಸ್ನಾನವು ದಾನವು ನಾನಾ ಫಲಗಳನ್ನು ನೀಡುವುದು ಮತ್ತು ಅದು ಬಹಳ ಉತ್ತಮವಾದುದು. ಚೈತ್ರ ಪಕ್ಷ ಚತುರ್ದಶಿಯಲ್ಲಿ ಅಲ್ಲಿ ವಾರ್ಷಿಕ ಯಾತ್ರೆ ನಡೆಯುವುದು. ಆಗ ಅಲ್ಲಿ ಸ್ನಾನ ಮಾಡುವುದರಿಂದಲೂ ದಾನ ಕೊಡುವುದರಿಂದಲೂ ಬ್ರಾಹ್ಮಣರನ್ನು ಪೂಜಿಸುವುದರಿಂದಲೂ ನರನು ಅಕ್ಷಯವಾದ ಸ್ವರ್ಗವನ್ನು ಪಡೆಯುತ್ತಾನೆ. ಈ ವಿಷಯದಲ್ಲಿ ವಿಚಾರ ಮಾಡಬೇಕಾದುದಿಲ್ಲ. ಎಲೈ ವಿಪ್ರನೇ, ಮಂತ್ರೇಶ್ವರನು ಉತ್ತಮ ಫಲಗಳನ್ನು ಕೊಡತಕ್ಕವನು. ಮಂತ್ರೇಶ್ವರನ ಮಹಿಮೆಯನ್ನು ಚೆನ್ನಾಗಿ ವರ್ಣಿಸುವುದಕ್ಕೆ ಯಾವನಿಂದಲೂ ಶಕ್ಯವಿಲ್ಲ. ಮಂತ್ರೇಶ್ವರನಿಗೆ ಸಮವಾದ ಲಿಂಗವು ಹಿಂದಿರಲಿಲ್ಲ, ಮುಂದೆ ಆಗುವುದಿಲ್ಲ. ಸುಗಂಧವುಳ್ಳ ಪುಷ್ಪ ಧೂಪ ಮೊದಲಾದವುಗಳಿಂದಲೂ ಕುಸುಮಾದಿ ಅನುಲೇಪನಗಳಿಂದಲೂ ಪ್ರಯತ್ನಪಟ್ಟು ಸಮಸ್ತ ಇಷ್ಟಾರ್ಥಗಳಲ್ಲಿಯೂ ಸಿದ್ಧಿಯನ್ನು ಉಂಟುಮಾಡುವ ಮಂತ್ರೇಶ್ವರನನ್ನು ಸಮಸ್ತರು ಪೂಜಿಸಬೇಕು. ಹೀಗೆ ಮಾಡಿದವನಿಗೆ ಮುಕ್ತಿಯು ಕೈಯಲ್ಲಿಯೇ ನೆಲೆಸಿರುವುದು, ಇದರಲ್ಲಿ ಸಂದೇಹವಿಲ್ಲವು. ಎಲೈ ಅನಘನೆ, ಅಲ್ಲಿಯೇ ಉತ್ತರ ದಿಕ್ಕಿನ ಭಾಗದಲ್ಲಿ ಶೀತಲಾದೇವಿಯು ನೆಲೆಸಿ ಶೀತಲಾದೇವಿಯು ನೆಲೆಸಿರುವಳು. ವಿದ್ವಾಂಸನಾದ ನರನು ಅವಳನ್ನು ಪೂಜಿಸಿ ಸರ್ವ ಪಾಪಗಳಿಂದಲೂ ಬಿಡುಗಡೆ ಹೊಂದುತ್ತಾನೆ. ಅವಳಿಗೆ ಸದಾ ಕಾಲವೂ ಪೂಜೆ ಮಾಡಬಹುದು. ಸೋಮವಾರದಲ್ಲಿ ವಿಶೇಷ. ಆ ದಿನ ನರರು ಸರ್ವಾರ್ಥ ಸಿದ್ಧಿಗಾಗಿ ಬಹು ಪ್ರಯತ್ನಪಟ್ಟು ಆ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಬೇಕು. ಸಿಡುಬು ಮೊದಲಾದ ಭಯವುಂಟಾದಲ್ಲಿ ನರರು ಶೀತಲಾದೇವಿಗೆ ಚೆನ್ನಾಗಿ ಪೂಜೆ ಮಾಡಬೇಕು. ಆ ಪೂಜೆಯು ರೋಗಾದಿ ಭಯಗಳನ್ನು ನಾಶಗೊಳಿಸುವುದು. ಅಲ್ಲಿಂದ ಉತ್ತರದಲ್ಲಿ ಬಂದಿ ಎಂಬ ಪ್ರಸಿದ್ಧಳಾದ ದೇವಿಯು ನೆಲೆಸಿರುವಳು. ಅವಳ ಸ್ಮರಣೆಯ ಮಾತ್ರದಿಂದಲೇ ನಿಗಡ ಮೊದಲಾದವುಗಳ ಭಯವೂ ಇಲ್ಲವಾಗುವುದು. ಕ್ರುದ್ಧನಾದ ರಾಜನಿಂದ ಯಾರು ಬೇಡಿ ಸಂಕೋಲೆ ಮೊದಲಾದವುಗಳಿಂದ ಬಂಧಿಸಲ್ಪಟ್ಟಿರುವರೋ ಅವರು ಬಂದಿ ದೇವಿಯನ್ನು ಸ್ಮರಿಸಿದರೆ ತಕ್ಷಣವೇ ಮುಕ್ತರಾಗುವರು. ನರರು ಪ್ರಯತ್ನಪೂರ್ವಕವಾಗಿ ಅವಳ ಯಾತ್ರೆಯನ್ನು ನಡೆಸಬೇಕು. ವಿಶೇಷವಾಗಿ ಮಂಗಳವಾರದ ದಿನ ಅವಳು ಸಮಸ್ತ ಇಷ್ಟಾರ್ಥಗಳ ಸಿದ್ಧಿಯನ್ನು ಕೊಡುವವಳಾಗುತ್ತಾಳೆ. ಎಲೈ ಸುವ್ರತನೇ, ಗಂಧಗಳಿಂದಲೂ ಪುಷ್ಪಗಳಿಂದಲೂ ಹಾಗೆಯೇ ಧೂಪ ದೀಪಗಳಿಂದಲೂ ವಿಧ ವಿಧವಾದ ನೈವೇದ್ಯಗಳಿಂದಲೂ ಆ ದೇವಿಯನ್ನು ಪ್ರಯತ್ನಪಟ್ಟು ಪೂಜಿಸಬೇಕು. ಎಲೈ ಮುನಿಶ್ರೇಷ್ಠನೇ, ಬಂದಿ ದೇವಿಯ ಪ್ರೀತಿಗಾಗಿ ಬ್ರಾಹ್ಮಣ ಭೋಜನವನ್ನು ಮಾಡಿಸಬೇಕು. ಈ ರೀತಿಯಾಗಿ ಮಾಡುವವನು ಸರ್ವ ಕಾಮಗಳನ್ನು ಪಡೆಯುತ್ತಾನೆಂಬುದರಲ್ಲಿ ಸಂದೇಹವಿಲ್ಲವು. ಅದಕ್ಕೆ ಉತ್ತರ ಭಾಗದ ಭೂಮಿಯಲ್ಲಿಯೇ ಚುಡಕಿ ಎಂಬ ಹೆಸರು ಹೆಸರುವಾಸಿಯಾದ ದೇವಿಯಿದ್ದಾಳೆ. ಸ್ಮರಿಸಿದ ಮಾತ್ರದಿಂದಲೇ ಅವಳು ನರರಿಗೆ ಪರಮ ಸಿದ್ಧಿಸ್ವರೂಪಿಣಿಯಾಗುತ್ತಾಳೆ. ಕಾರ್ಯಗಳು ಬಹು ಸಂದಿಗ್ಧವಾದಲ್ಲಿ, ಭಯ ಬಂದಿರುವಲ್ಲಿ ಅವಳ ಸ್ಮರಣೆಯಿಂದ ನರರಿಗೆ ಸರ್ವಸಿದ್ಧಿಯು ಉಂಟಾಗುತ್ತದೆ. ಅವಳ ಎದುರಿನಲ್ಲಿ ನರರು ಸದಾ ಅಂಗುಷ್ಟದಿಂದ ಧ್ವನಿ ಮಾಡಬೇಕು. ನಿಯತಾತ್ಮರಾಗಿ ಪ್ರಯತ್ನಪಟ್ಟು ದೀಪದಾನವನ್ನು ಮಾಡಬೇಕು. ದೀಪದಾನವು ನರರಿಗೆ ಸರ್ವಾಭೀಷ್ಟಗಳನ್ನು ಕೊಡತಕ್ಕುದಾಗಿ ಪ್ರಶಸ್ತವಾಗಿರುವುದು. ಪ್ರತಿ ಚತುರ್ದಶಿಯಲ್ಲಿಯೂ ಆ ದೇವಿಗೆ ಯಾತ್ರೆ ನಡೆಯುವುದು. ಅಲ್ಲಿಂದ ಪೂರ್ವ ದಿಕ್ಕಿನಲ್ಲಿ ಮಹಾರತ್ನವೆಂದು ಖ್ಯಾತಿ ಹೊಂದಿದ ಉತ್ತಮ ತೀರ್ಥವಿರುವುದು. ಅದು ಸರ್ವ ತೀರ್ಥಗಳಲ್ಲೂ ಉತ್ತಮೋತ್ತಮವಾಗಿರುವುದು. ಅಲ್ಲಿ ಸ್ನಾನದಿಂದಲೂ ದಾನದಿಂದಲೂ ಬ್ರಾಹ್ಮಣ ಪೂಜೆಯಿಂದಲೂ ಸರ್ವ ಕಾಮಾರ್ಥ ಸಿದ್ಧಿಯುಂಟಾಗುತ್ತದೆ. ಈ ವಿಷಯದಲ್ಲಿ ವಿಚಾರ ಮಾಡತಕ್ಕದ್ದಲ್ಲ.
ಇಲ್ಲಿ ಭಾದ್ರಪದ ಮಾಸದ ಕೃಷ್ಣ ಚತುರ್ದಶಿಯ ದಿನ ಪ್ರತಿ ಸಂವತ್ಸರದ ಯಾತ್ರೆ ನಡೆಯುವುದೆಂದು ಹೇಳಿದೆ. ಅದಕ್ಕೆ ಮುಖ್ಯಳಾಗಿ ಅಲ್ಲಿ ಮಹಾರತ್ನ ಎಂದು ಪ್ರಸಿದ್ಧಳಾದ ದೇವಿಯಿರುವಳು. ಅದರಿಂದ ಆ ತೀರ್ಥವು ಮಹಾರತ್ನವೆಂದು ಪ್ರಖ್ಯಾತವಾಗಿರುವುದು. ಅಲ್ಲಿ ಬ್ರಾಹ್ಮಣರಿಗೆ ಸಂತೋಷವನ್ನು ಉಂಟು ಮಾಡುವ ದಾನವನ್ನು ಮಾಡಬೇಕು. ಎಲೈ ವಿಪ್ರರ್ಷಿಯೇ ವಿಪ್ರಋಷಿಯೇ, ನಾರಿಯರು ಕೂಡ ಈ ತೀರ್ಥದಲ್ಲಿ ಜಾಗ ಜಾಗರೋತ್ಸವವನ್ನು ಮಾಡಬೇಕು. ವೀರ್ಯ ಸೌಭಾಗ್ಯಗಳಿಂದೊಡಗೂಡಿದ ಸರ್ವ ಸೌಖ್ಯವು ದೊರೆಯಲೆಂದು ನರರು ಬಹು ಪ್ರಯತ್ನಪಟ್ಟು ಶ್ರದ್ಧೆಯಿಂದ ಅಲ್ಲಿ ಸ್ನಾನ ಮಾಡಬೇಕು. ಅಲ್ಲಿಂದ ನೈಋತ್ಯ ದಿಕ್ಕಿನಲ್ಲಿ ದುರ್ಭರವೆಂಬ ಹೆಸರಿನ ಶುಭಕರವಾದ ಸರೋವರವೊಂದಿದೆ. ಆ ಹಾಗೆಯೇ ಪುಣ್ಯದಿಂದ ಮೇಲಾದ ಮಹಾಭರ ಸರೋವರವು ಅಲ್ಲಿಯೇ ನೆಲೆಸಿರುವುದು. ಅಲ್ಲಿ ಸ್ನಾನ ಮಾಡುವುದರಿಂದ ನರನು ಸದಾ ಸ್ವರ್ಗ ಪದವಿಯನ್ನು ಪಡೆಯುತ್ತಾನೆ. ಬಹುವಿಧವಾದ ಧನವನ್ನು, ವಿಧ ವಿಧವಾದ ಬಟ್ಟೆಗಳನ್ನು ಅಲ್ಲಿ ದಾನ ಮಾಡಬೇಕು. ಮಾನವರು ಈ ಎರಡು ಕುಂಡಗಳಲ್ಲಿಯೂ ಸ್ನಾನ ಮಾಡಿ ನಾನಾ ವಿಧ ಭಾವಗಳಿಂದಲೂ ಪರಮ ಭಕ್ತಿಯಿಂದಲೂ ಕೂಡಿದವರಾಗಿ ಶಿವಪೂಜೆಯನ್ನು ಮಾಡಬೇಕು. ಗಂಧಾದಿಗಳಿಂದಲೂ ಶುಭಕರವಾದ ಪುಷ್ಪಗಳಿಂದಲೂ ಮಹೇಶ್ವರನನ್ನು ಅರ್ಚಿಸಬೇಕು. ಅಂಧಕಾರಾತಿಯಾದ ಅಂದರೆ ಅಂಧಕಾಸುರನ ಶತ್ರುವಾದ ನೀಲಕಂಠನು ಯೋಗಿಗಳಿಂದ ಆರಾಧಿಸಲ್ಪಡತಕ್ಕವನಾಗಿರುವನು. ಆತ್ಮನಿಗ್ರಹವನ್ನು ಮಾಡಿಕೊಂಡವನಾದ ಮಾನವನು ಪಾಪರಹಿತನಾದ ಶಿವನನ್ನು ಈ ರೀತಿಯಾಗಿ ಧ್ಯಾನಿಸಿ ಸಮಸ್ತ ಇಷ್ಟಾರ್ಥಗಳನ್ನು ಪಡೆದು ಶಿವಲೋಕದಲ್ಲಿ ಸದಾ ವಾಸ ಮಾಡುತ್ತಾನೆ. ಎಲೈ ವಿಪ್ರನೇ, ಮಾನವನು ಶ್ರೇಷ್ಠ ತೀರ್ಥವಾದ ಮಹಾಭರದಲ್ಲಿಯೂ ಹಾಗೆಯೇ ದುರ್ಭರ ತೀರ್ಥದಲ್ಲಿಯೂ ಹೀಗೆ ಪೂಜೆ ಪುನಸ್ಕಾರ ಪುರಸ್ಕಾರಗಳನ್ನು ಮಾಡಿ ಸರ್ವ ಪಾಪಗಳಿಂದಲೂ ಬಿಡುಗಡೆಯನ್ನು ಹೊಂದುತ್ತಾನೆ. ಭಾದ್ರಪದ ಮಾ ಭಾದ್ರಪದ ಕೃಷ್ಣ ಚತುರ್ದಶಿಯಲ್ಲಿ ಶ್ರದ್ಧಾವಂತನಾಗಿ ಯಾವನು ಶಿವಪೂಜೆಯನ್ನು ವಿಧಿವತ್ತಾಗಿ ಮಾಡುವನೋ, ಯಾವನು ಭಕ್ತಿಯಿಂದ ವಿಶೇಷವಾಗಿ ಬ್ರಾಹ್ಮಣ ಪೂಜೆಯನ್ನು ಮಾಡುವನೋ ಅವನು ಶಿವಲೋಕದಲ್ಲಿ ವಾಸ ಮಾಡುತ್ತಾನೆ. ಹೀಗೆ ಮಾಡುವ ವಿದ್ವಾಂಸನು ಎಂದೆಂದಿಗೂ ಈ ಭವದಲ್ಲಿ ಮೋಹವನ್ನು ಹೊಂದುವುದಿಲ್ಲ. ಸನಾತನರಾದ ವಿಷ್ಣು ರುದ್ರರಿಬ್ಬರು ಅವನಿಗೆ ಬಹಳ ಪ್ರಸನ್ನರಾಗುತ್ತಾರೆ. ಅವರಿಬ್ಬರನ್ನು ಸ್ಮರಣೆ ಮಾಡಿದ ಮಾತ್ರದಿಂದಲೇ ನರನು ಸರ್ವ ಪಾಪಗಳಿಂದಲೂ ಬಿಡುಗಡೆಯನ್ನು ಹೊಂದುತ್ತಾನೆ. ಆದುದರಿಂದ ಹೆಚ್ಚು ಹೇಳುವುದರಿಂದೇನು ಪ್ರಯೋಜನ? ಎಲೈ ವಿಪ್ರನೇ, ಆ ತೀರ್ಥಕ್ಕಿಂತ ಮೇಲಾದುದು ಮತ್ತೊಂದಿಲ್ಲವು. ಅದು ಸಮಸ್ತ ಪಾಪ ಸಮೂಹವನ್ನು ಶಮನಗೊಳಿಸುವುದು, ಸರ್ವಾಭೀಷ್ಟ ಫಲಗಳನ್ನು ನೆರವೇರಿಸಿಕೊಡುವುದು. ಅಲ್ಲಿಂದ ಮುನ್ ಇಲ್ಲಿಂದ ಮುಂದೆ ಶುಭವನ್ನುಂಟು ಮಾಡುವ ಬೇರೊಂದು ತೀರ್ಥವನ್ನು ಕುರಿತು ವಿವರಿಸುತ್ತೇನೆ. ಅಲ್ಲಿ ಯಾತ್ರೆ ಮತ್ತು ದಾನಗಳನ್ನು ಮಾಡಿದ್ದಲ್ಲದೆ ಭಾಗ್ಯವು ದೊರೆಯುವುದಿಲ್ಲ. ದುರ್ಭರ ತೀರ್ಥಕ್ಕೆ ಈಶಾನ್ಯ ದಿಕ್ಕಿನಲ್ಲಿ ಮಹಾವಿದ್ಯವೆಂಬ ಹೆಸರಿನ ಮಹತ್ತರವಾದ ಸ್ಥಾನವಿರುವುದು. ಅದರ ದರ್ಶನದಿಂದಲೇ ನರರಿಗೆ ಸಿದ್ಧಿಗಳು ಕೈಯಲ್ಲಿ ನೆಲೆಸಿ ನಿಲ್ಲುವವು. ಅದರೆದುರಿಗಿರುವ ಸರೋವರದಲ್ಲಿ ಸ್ನಾನ ಮಾಡಿ ವಿದ್ ಮಹಾವಿದ್ಯೆಯನ್ನು ಯಾವನು ಯಾವ ನರನು ಶ್ರದ್ಧೆಯಿಂದಲೂ ಭಕ್ತಿಯಿಂದಲೂ ದರ್ಶನ ಮಾಡುತ್ತಾನೆಯೋ ಅವನು ಪರಮಗತಿಯನ್ನೈದುತ್ತಾನೆ. ಅದೇ ರೀತಿ ಸಿದ್ಧಪೀಠವು ಪ್ರಖ್ಯಾತವಾಗಿರುವುದು. ಅದು ಬಹಳ ನಂಬಿಕೆಯುಂಟು ಮಾಡುವಂತಹುದೆನಿಸಿಕೊಂಡಿದೆ.
ಅಯ್ಯ ದ್ವಿಜನೆ, ಅಲ್ಲಿ ಪರಮ ಭಕ್ತಿಯಿಂದ ಪೂಜೆ ಮಾಡಬೇಕು. ಎಲೈ ವಿಪ್ರನೆ, ಯಾವನು ಶೈವ, ಶಾಕ್ತ, ಗಾಣಪತ್ಯ ಅಥವಾ ವೈಷ್ಣವ ಮಂತ್ರಗಳಲ್ಲಿ ಯಾವುದನ್ನೇ ಆದರೂ ಅಲ್ಲಿ ಇಂದ್ರಿಯ ನಿಗ್ರಹ ಮಾಡಿಕೊಂಡು ಮನಸ್ಸನ್ನು ಏಕಾಗ್ರವಾಗಿಟ್ಟುಕೊಂಡು ಶ್ರದ್ಧೆಯಿಂದ ಕೂಡಿದವನಾಗಿ ಆರಾಧಿಸಿ ಸದಾ ಆವರ್ತನೆ ಮಾಡುತ್ತಿರುತ್ತಾನೆಯೋ ಅವನಿಗೆ ನಿಶ್ಚಯವಾಗಿಯೂ ಸಿದ್ಧಿಯುಂಟಾಗುವುದು. ಎಲೈ ದ್ವಿಜನೆ, ಈ ಬಗೆಯ ಚಮತ್ಕಾರವು ಅಲ್ಲಿ ನೆಲೆಸಿರುತ್ತದೆ. ಆದುದರಿಂದ ಅಲ್ಲಿ ಮಾನವರು ಆಲಸ್ಯವಿಲ್ಲದವರಾಗಿ ಜಪಾದಿಗಳನ್ನು ನಡೆಸಬೇಕು. ಪ್ರತಿ ತಿಂಗಳು ಅಷ್ಟಮಿ ನವಮಿಗಳಲ್ಲಿ ಇಲ್ಲಿ ಯಾತ್ರೆಯು ನಡೆಯುವುದು. ಇಲ್ಲಿ ಬಹುವಾಗಿ ಅನ್ನದಾನ ಮಾಡಬೇಕು. ನಾನಾ ವಿಧ ಫಲಗಳನ್ನು ದಾನ ಕೊಡಬೇಕು. ಹಾಲಿನಿಂದ ಅಭಿಷೇಕ ಮಾಡಬೇಕು. ಪ್ರಯತ್ನಪೂರ್ವಕವಾಗಿ ಪೂಜೆ ನಡೆಸಬೇಕು. ಉಚ್ಚಾಟನ, ಮೋಹನ ಇತ್ಯಾದಿ ವಿದ್ಯೆಗಳು ವಿಶೇಷವಾಗಿ ಇಲ್ಲಿ ಸಿದ್ಧಿಸುತ್ತವೆ. ಆ ಸ್ಥಾನದಲ್ಲಿ ದುಷ್ಟ ಮಂತ್ರವೇ ಆದರೂ ಸಿದ್ಧಿಸುತ್ತದೆ. ಇದು ಇಲ್ಲಿನ ವಿಶೇಷ. ಸಿದ್ಧಸ್ಥಾನದಲ್ಲಿ ಪರಮ ಮೋಕ್ಷವು, ಉತ್ತಮವಾದ ವಶೀಕರಣವು, ಜಪ ಹೋಮ ದಾನಗಳು ಎಲ್ಲವೂ ಅಕ್ಷಯವಾಗುತ್ತವೆ. ಎಲೈ ಸುವ್ರತನಾದ ವಿಪ್ರನೇ, ಆಶ್ವೀಜ ಮಾಸದ ಶುಕ್ಲ ಪಕ್ಷದ ನವರಾತ್ರಿಯ ದಿನದ ದಿನಗಳಲ್ಲಿ ಮನುಷ್ಯನು ಅಲ್ಲಿಗೆ ಹೋಗಿ ಸರ್ವ ಪಾಪಗಳಿಂದಲೂ ಬಿಡುಗಡೆ ಹೊಂದುತ್ತಾನೆ. ಪೂರ್ವದಲ್ಲಿ ರಘುಪತಿಯು ಲೋಕಗಳನ್ನೆಲ್ಲ ಪೀಡಿಸುತ್ತಿದ್ದ ರಾವಣನನ್ನು ಜಯಿಸಿ ಸೀತಾಲಕ್ಷ್ಮಣ ಸಮೇತನಾಗಿ ಹಿಂದಿರುಗಿ ಬಂದಾಗ ವೀರನಾದ ಭರತನು ಅನುಚರರಿಂದೊಡಗೂಡಿ ಪರಮ ಸಂಪತ್ ಸಮೇತನಾಗಿ ಪಾದಚಾರಿಯಾಗಿ ಅಲ್ಲಿಗೆ ಹೋಗಿ ಶ್ರೀರಾಮನನ್ನೇ ಎದುರು ನೋಡುತ್ತಾ ನಿಂತನು. ಅಲ್ಲಿ ಕಾಮಧೇನುವು ಬಂದು ತನ್ನ ಮೊಲಗಳಿಂದ ಹಾಲು ಸುರಿಸತೊಡಗಿತು. ಆ ಕಾಮಧೇನುವಿನ ಮೊಲಗಳಿಂದ ಬಹುಗುಣಗಳಿಂದ ಕೂಡಿ ಶ್ರೇಷ್ಠವಾದ ಹಾಲು ಹರಿಯಿತು. ಭೂಮಿಗೆ ಬಿದ್ದ ಆ ಹಾಲನ್ನು ಕಂಡು ವಾನರರು ರಾಕ್ಷಸರು ಪರಮ ವಿಸ್ಮಯವನ್ನೈದಿದರು. ಅವರೆಲ್ಲರೂ ಚರಾಚರ ಸ್ವರೂಪಿಯಾದ ಶ್ರೀರಾಮನನ್ನು ರಾಜೇಂದ್ರ, ಇದೇನು ಎಂದು ಪ್ರಶ್ನೆ ಮಾಡಿದರು. ರಘುನಂದನನು ಅವರನ್ನು ಕುರಿತು, ಅದೆಲ್ಲವನ್ನು ವಸಿಷ್ಠನು ಬಲ್ಲನು, ನಾವು ಆ ಮುನಿಯನ್ನು ಕೇಳೋಣ ಎಂದರು. ಹೀಗೆ ಹೇಳಲ್ಪಟ್ಟವನಾಗಿ ಆ ಅವರು ಹೇಳಲ್ಪಟ್ಟವರಾಗಿ ಅವರು ವಸಿಷ್ಠನೆದುರಿಗೆ ಬಂದು ನಿಂತರು. ದೊರೆಯನ್ನು ಪುರಸ್ಕರಿಸಿಕೊಂಡು ಅವರೆಲ್ಲರೂ ಕೈ ಮುಗಿದುಕೊಂಡು ಪ್ರಶ್ನೆ ಮಾಡಿದರು. ವಸಿಷ್ಠ ಮುನಿಯು ಕೂಡ ಕ್ಷಣಕಾಲ ಧ್ಯಾನ ಮಾಡಿ ಎಲ್ಲರ ಎದುರಿಗೂ ರಾಘವನನ್ನು ಕುರಿತು ಸುಪ್ರಸನ್ನನಾಗಿ ಹೀಗೆ ಹೇಳಿದನು. ವಸಿಷ್ಠನು ಹೇಳುತ್ತಾನೆ, ಎಲೈ ಮಹಾಬಾಹುವಾದ ರಾಮನೇ, ಕೇಳು, ಇದು ಶುಭಕರವಾದ ಕಾಮಧೇನುವು. ನಿನ್ನ ಮೇಲಣ ಸ್ನೇಹದಿಂದ ಇದು ಹಾಲು ಸುರಿಸುತ್ತಾ ಇಲ್ಲಿಗೆ ಬಂದಿರುವುದು. ಆ ಹಾಲಿನ ಮಧ್ಯದಲ್ಲಿ ಉದ್ಭವಿಸಿರುವ ರುದ್ರನು ಶತ್ರುಗಳನ್ನು ಜಯಿಸಿ ದೇವಕಾರ್ಯವನ್ನು ನೆರವೇರಿಸಿದ ಪುರುಷೋತ್ತಮನಾದ ನಿನ್ನನ್ನು ನೋಡಲು ಬಂದಿರುವನು. ಆ ಕುಂಡದ ಸನ್ನಿಧಿಯಲ್ಲಿರುವ ಈತನನ್ನು ನೀನು ಕ್ಷಿಪ್ರವಾಗಿ ಪೂಜಿಸು. ಶುಭಕರನು ಕ್ಷೀರಕುಂಡದಲ್ಲಿ ಉದಿಸಿ ದುಗ್ಧೇಶ್ವರನೆಂದು ಪ್ರಸಿದ್ಧನು ಪವಿತ್ರನೂ ಆದ ಆ ಶಿವನನ್ನು ನೀನು ಪ್ರಯತ್ನಪೂರ್ವಕವಾಗಿ ಪೂಜೆ ಮಾಡು. ಅಗಸ್ತ್ಯನು ಹೇಳುತ್ತಾನೆ, ಬಳಿಕ ಶ್ರೀಮಂತನಾದ ಆ ರಘುಪತಿಯು ವಸಿಷ್ಠನು ಹೇಳಿದ ವಿಧಾನವನ್ನು ಅನುಸರಿಸಿ ದುಗ್ಧೇಶ್ವರನೆಂದು ಖ್ಯಾತನಾದ ಆ ಶಿವಲಿಂಗವನ್ನು ಪೂಜಿಸಿದನು.
ಕ್ಷೀರದಿಂದ ತುಂಬಿದ ಆ ಕುಂಡವು ಸೀತಾದೇವಿಯಿಂದ ಸತ್ಕೃತವಾದುದರಿಂದ ಸೀತಾಕುಂಡವೆಂದು ಪ್ರಖ್ಯಾತಿಯನ್ನು ಪಡೆಯಿತು. ಆ ಸೀತಾಕುಂಡದಲ್ಲಿ ಸ್ನಾನ ಮಾಡಿ ಪ್ರಭುವಾದ ದುಗ್ಧೇಶ್ವರನನ್ನು ದರ್ಶನ ಮಾಡಿದ ಮಾನವರು ಸಮಸ್ತ ಪಾಪಗಳಿಂದಲೂ ಬಿಡುಗಡೆ ಹೊಂದುತ್ತಾರೆ. ಈ ವಿಷಯದಲ್ಲಿ ವಿಚಾರ ಮಾಡತಕ್ಕುದಲ್ಲವು. ಇಲ್ಲಿ ಸ್ನಾನ, ಜಪ, ಹೋಮ, ದಾನಗಳೆಲ್ಲವೂ ಅಕ್ಷಯವಾಗುತ್ತವೆ. ಸೀತಾಕುಂಡದಲ್ಲಿ ಲಕ್ಷ್ಮಣ ಸಮೇತರಾದ ಶ್ರೀರಾಮ ಶ್ರೀ ಸೀತಾರಾಮರನ್ನು ಪೂಜಿಸಿ ದುಗ್ಧೇಶ್ವರನನ್ನು ಅರ್ಚಿಸಿದವನು ಸರ್ವ ಕಾಮಗಳನ್ನು ಪಡೆಯುತ್ತಾನೆ. ಈ ಸೀತಾಕುಂಡದಲ್ಲಿ ಜ್ಯೇಷ್ಠ ಮಾಸದಲ್ಲಿ ಚತುರ್ದಶಿ ದಿನ ಅಲ್ಲಿ ಪ್ರತಿ ಸಂವತ್ಸರದ ಯಾತ್ರೆಯು ನಡೆಯುತ್ತದೆ. ದಯಾ ಧರ್ಮ ವಿಶಾರದನಾಗಿ ಯಾವನು ಈ ರೀತಿ ವಿಧಿವತ್ತಾಗಿ ಯಾತ್ರೆ ನಡೆಸುವನೋ ಅವನು ಯಾವೆಡೆಗೆ ಹೋದರೆ ಶೋಕಿಸುವ ಸಂಭವವೇ ಇಲ್ಲವೋ ಅಂತಹ ಪರಮ ಸ್ಥಾನಕ್ಕೆ ಹೋಗುತ್ತಾನೆ. ಎಲೈ ತಪೋನಿಧಿಯೇ, ಆ ಸೀತಾಕುಂಡಕ್ಕೆ ಪೂರ್ವ ದಿಕ್ಕಿನಲ್ಲಿ ಸುಗ್ರೀವನಿಂದ ನಿರ್ಮಿತವಾಗಿ ಮಹತ್ತರವಾದ ಶುಭತೀರ್ಥವು ಕಂಗೊಳಿಸುತ್ತಿರುವುದು. ಅಲ್ಲಿ ಸ್ನಾನ ಮಾಡಿ ದಾನ ಕೊಟ್ಟು ಪ್ರಯತ್ನಪೂರ್ವಕವಾಗಿ ಶ್ರೀರಾಮನನ್ನು ಪೂಜಿಸಿದ ದ್ವಾನವರು ಅಂದೇ ಸರ್ವಾಭೀಷ್ಟಗಳನ್ನು ಪಡೆಯುತ್ತಾನೆ. ಎಲೈ ವಿಪ್ರನೆ, ಅದರ ಪಶ್ಚಿಮ ದಿಕ್ಕಿನಲ್ಲಿ ಹನುಮತ್ಕುಂಡವೆಂಬ ತೀರ್ಥವಿರುವುದು. ಅದಕ್ಕೆ ಪಶ್ಚಿಮಕ್ಕೆ ಶುಭಕರವಾದ ವಿಭೀಷಣ ಸರೋವರವಿರುವುದು. ನರನು ಅವುಗಳಲ್ಲಿ ಸ್ನಾನ ಮಾಡುವುದರಿಂದಲೂ ದಾನ ಮಾಡುವುದರಿಂದಲೂ ವಿಧಾನವನ್ನು ಅನುಸರಿಸಿ ರಾಮನನ್ನು ಪೂಜಿಸುವುದರಿಂದಲೂ ಸರ್ವ ಕಾಮಗಳನ್ನು ಪಡೆಯುತ್ತಾನೆ. ಇಂತು ಪರಮ ಪವಿತ್ರವಾದ ಅಯೋಧ್ಯೆಯು ಧರ್ಮನಿಧಿ ಎಂಬ ಧರ್ಮನಿಧಿ ಎಂದು ಹೆಸರು ಪಡೆದಿರುವುದು. ಹೀಗೆಂದು ಹೇಳಲ್ಪಟ್ಟ ಅವರೆಲ್ಲರೂ ವಿನಯವಂತರಾಗಿ ವಿಭೀಷಣನನ್ನು ಮುಂದಿಟ್ಟುಕೊಂಡು ವಸಿಷ್ಠ ಮುನಿಯನ್ನು ಆದರದಿಂದ ಪ್ರಶ್ನೆ ಮಾಡಿದರು. ಎಲೈ ತಪೋರಾಶಿಯೇ, ಬಹು ದುರ್ಲಭವಾದ ಈ ಕಥೆಯನ್ನು ನಮಗೆ ಹೇಳು. ಎಲೈ ವಿಪ್ರನೆ, ಯಾವ ಕಾರಣದಿಂದ ಅಯೋಧ್ಯೆಯ ಮಹಾತ್ಮ್ಯವು ಪರಮಶ್ರೇಷ್ಠವೆನ್ನುತ್ತಾರೆಯೋ ಅದೆಲ್ಲವನ್ನು ನಮ್ಮ ಬೇಗನೆ ನಮಗೆ ಹೇಳಬೇಕು. ಉತ್ತಮವಾದ ಆ ಮಹಾತ್ಮ್ಯವನ್ನು ಕೇಳಿ ನಾವು ಕ್ರಮವಾಗಿಯೂ ವಿಧಿಪ್ರಕಾರವಾಗಿಯೂ ಯಾತ್ರೆಯನ್ನು ಮಾಡುತ್ತೇವೆ. ಎಲೈ ತಪೋನಿಧಿಯೇ, ನಮ್ಮಲ್ಲಿ ಕೃಪೆ ಮಾಡಿ ಅದನ್ನೆಲ್ಲ ನಮಗೆ ತಿಳಿಸು ಎಂದು ಪ್ರಾರ್ಥಿಸಿದರು. ವಸಿಷ್ಠನು ಹೇಳುತ್ತಾನೆ, ಅಯ್ಯ ಮುನಿಗಳೆಲ್ಲರೂ ಕೇಳಿರಿ, ಅಯೋಧ್ಯೆಯ ಮಹ ಮಹಿಮೆಯು ಅದ್ಭುತವಾದುದು. ಇದನ್ನು ಕೇಳಿದವನು ಸರ್ವ ಪಾಪಗಳಿಂದಲೂ ಬಿಡುಗಡೆ ಹೊಂದುತ್ತಾನೆ, ಇದರಲ್ಲಿ ಸಂಶಯವಿಲ್ಲವು. ಅಯೋಧ್ಯೆ ಎಂಬ ಹೆಸರುಳ್ಳ ಈ ಕ್ಷೇತ್ರವು ಗುಹ್ಯತರವು, ಉತ್ತಮವು, ಸರ್ವಭೂತಗಳಿಗೂ ಸರ್ವಕಾಲದಲ್ಲಿಯೂ ಮೋಕ್ಷಕ್ಕೆ ಕಾರಣವೂ ಆದ ಕ್ಷೇತ್ರವಾಗಿರುವುದು. ಈ ಅಯೋಧ್ಯೆಯಲ್ಲಿ ಸಿದ್ಧರು, ದೇವತೆಗಳು ಸದಾಕಾಲವೂ ನಾನಾ ಬಗೆಯ ಚಿಹ್ನೆಗಳನ್ನು ಧರಿಸಿ ವಿಷ್ಣುಲೋಕವನ್ನು ಬಯಸಿ ವೈಷ್ಣವ ವ್ರತವನ್ನು ನಡೆಸುತ್ತಿರುವರು. ಇಲ್ಲಿ ಅವರೆಲ್ಲರೂ ಜಿತೇಂದ್ರಿಯರಾಗಿ ಪ್ರಾಣಾಯಾಮವನ್ನು ಮಾಡುತ್ತಾ ಶ್ರೇಷ್ಠವಾದ ಯೋಗವನ್ನು ಅಭ್ಯಾಸ ಮಾಡುತ್ತಿರುತ್ತಾರೆ. ನಾನಾ ಬಗೆಯ ವೃಕ್ಷಗಳಿಂದ ತುಂಬಿ ಬಗೆ ಬಗೆಯ ಪಕ್ಷಿಗಳು ವಾಸ ಮಾಡುತ್ತಾ ಕಮಲ ಕನ್ನೈದಿಲೆಗಳ ಸೌಂದರ್ಯದಿಂದ ತುಂಬಿ ತುಳುಕುವ ಸರೋವರಗಳಿಂದ ಅಲಂಕೃತವಾಗಿ ಅಪ್ಸರೆಯರ ಗಣಗಳಿಂದ ಕಂಗೊಳಿಸುತ್ತಾ ಸರ್ವದಾ ಆ ಅಪ್ಸರಾಂಗನೆಯರಿಂದ ಸೇವಿತವಾಗಿ ಎಲ್ಲ ಕಾಲಗಳಲ್ಲಿಯೂ ಶುಭಕರವಾದ ಈ ಕ್ಷೇತ್ರದಲ್ಲಿ ಶ್ರೀಹರಿಗೆ ವಾಸವೆಂದರೆ ಬಹು ಇಷ್ಟವಾಗಿರುವುದು. ತಾವು ವಿಷ್ಣು ಭಕ್ತರೆಂದು ಭಾವಿಸಿ ವಿಷ್ಣುವಿನಲ್ಲಿ ತಮ್ಮ ಕ್ರಿಯೆಗಳೆಲ್ಲವನ್ನು ಅರ್ಪಿಸಿದವರೆಲ್ಲರೂ ಇಲ್ಲಿ ಮೋಕ್ಷವನ್ನು ಹೊಂದುವ ಹಾಗೆ ಬೇರೆಲ್ಲಿಯೂ ಹೊಂದಲಾರರು.
ಆದುದರಿಂದ ಈ ಕ್ಷೇತ್ರವು ಶ್ರೇಷ್ಠತಮವೆನಿಸಿರುವುದು. ಅಯೋಧ್ಯೆಯೆಂದು ಹೆಸರು ಹೊಂದಿರುವ ಈ ಕ್ಷೇತ್ರವು ಶ್ರೀಹರಿಗೆ ವಸತಿಯಾಗಿರುವುದರಿಂದ ಇದು ಮಹಾಕ್ಷೇತ್ರವೆನಿಸಿರುವುದು. ನೈಮಿಷ, ಕುರುಕ್ಷೇತ್ರ, ಗಂಗಾದ್ವಾರ, ಪುಷ್ಕರ ಮುಂತಾದ ಕ್ಷೇತ್ರಗಳಲ್ಲೆಲ್ಲ ಸ್ನಾನ ಮಾಡುವುದರಿಂದಲೂ ತೀರ್ಥ ಸೇವೆ ಮಾಡುವುದರಿಂದಲೂ ಈ ಅಯೋಧ್ಯ ಕ್ಷೇತ್ರದಲ್ಲಿ ದೊರಕುವಂತಹ ಮೋಕ್ಷವು ದೊರೆಯುವುದಿಲ್ಲ. ಇಲ್ಲಿ ಈ ರೀತಿ ಮೋಕ್ಷವು ದೊರಕುವುದರಿಂದಲೇ ಇದು ಎಲ್ಲ ಕ್ಷೇತ್ರಗಳಿಗಿಂತಲೂ ಮೇಲಾಗಿರುವುದು. ಪ್ರಯಾಗದಲ್ಲಾಗಲಿ ಶ್ರೀಹರಿಯು ಪ್ರಯಾಗದಲ್ಲಾಗಲಿ ಶ್ರೀಹರಿಯು ನೆಲೆಸಿರುವುದರಿಂದ ಈ ಅಯೋಧ್ಯೆಯಲ್ಲಿಯಾಗಲಿ ಮೋಕ್ಷವು ಉಂಟಾಗುವುದು. ತೀರ್ಥಶ್ರೇಷ್ಠಗಳೆನಿಸಿರುವ ತೀರ್ಥಶ್ರೇಷ್ಠಗಳೆನಿಸಿರುವ ಸಮಸ್ತ ತೀರ್ಥಗಳಿಗಿಂತಲೂ ಇದೇ ಮಹತ್ತರವಾದುದೆಂದು ಹೇಳಲಾಗಿರುವುದು. ವ್ಯಕ್ತವಾಗಿ ಕಾಣಿಸಿಕೊಳ್ಳದಿರುವ ಲಕ್ಷಣಗಳುಳ್ಳ ಮುನಿಗಳು, ಸಿದ್ಧರು, ಮಹರ್ಷಿಗಳು ಎಲ್ಲರೂ ಇಲ್ಲಿ ಮೋಕ್ಷವನ್ನು ಪಡೆಯುತ್ತಾರೆ. ಅಂತಹ ಮೋಕ್ಷವು ಬೇರೆ ಕಡೆಯಲ್ಲಿ ದುರ್ಲಭವೆಂದು ಹೇಳಲ್ಪಟ್ಟಿದೆ. ಅವರಿಗೆ ಶ್ರೀಹರಿಯು ಯೋಗವನ್ನು, ಉತ್ತಮವಾದ ಐಶ್ವರ್ಯವನ್ನು, ತನ್ನ ಸಾಯುಜ್ಯವನ್ನು, ಉತ್ತಮವಾದ ಈಪ್ಸಿತ ಸ್ಥಾನವನ್ನು ದಯಪಾಲಿಸುತ್ತಾನೆ. ದೇವರ್ಷಿಗಳಿಂದೊಡಗೂಡಿದ ಬ್ರಹ್ಮನು, ಶ್ರೀದೇವಿಯು, ಮಹಾತ್ಮರಾದ ವಾಯು, ಸೂರ್ಯ, ಚಂದ್ರರು, ಇಂದ್ರರು, ವಾಯು, ಸೂರ್ಯ, ಇಂದ್ರರು, ಇನ್ನುಳಿದ ದೇವತೆಗಳು ಎಲ್ಲ ಕಡೆಗಳಲ್ಲಿಯೂ ಶ್ರೀಹರಿಯನ್ನು ಆದರದಿಂದ ಉಪಾಸನೆ ಮಾಡುತ್ತಾರೆ. ಕ್ಷೇತ್ರ ರೂಪರು, ಮಹಾವ್ರತಧಾರಿಗಳು ಆದ ಬೇರೆ ಯೋಗಿಗಳು, ಸಿದ್ಧರು ತಮ್ಮ ಮನಸ್ಸನ್ನು ಬೇರೆಲ್ಲಿಯೂ ನಿಲ್ಲಿಸದೆ ಅವನೊಬ್ಬನಲ್ಲಿಯೇ ನೆಲೆಗೊಳಿಸಿ ಸರ್ವದಾ ಅವನೊಬ್ಬನನ್ನೇ ಉಪಾಸನೆ ಮಾಡುತ್ತಾರೆ. ವಿಷಯಗಳಲ್ಲಿ ಆಸಕ್ತಿಗೊಂಡ ಚಿತ್ತವುಳ್ಳವನೇ ಆದರೂ, ಧರ್ಮಾಸಕ್ತಿಯನ್ನು ತೊರೆದವನೇ ಆದರೂ, ಮಾನವನು ಈ ಕ್ಷೇತ್ರದಲ್ಲಿ ಮೃತನಾದಲ್ಲಿ ಅವನು ಕೂಡ ಮತ್ತೆ ಹುಟ್ಟು ಸಾವುಗಳ ತೊಡಕಿನಲ್ಲಿ ಬೀಳುವುದಿಲ್ಲ. ಯಾರು ವೇದಶಾಸ್ತ್ರಗಳನ್ನು ನಂಬಿ ಯಾಗ ಯಜನಾದಿಗಳನ್ನು ಮಾಡಿ ಇಂದ್ರಿಯಗಳನ್ನು ನಿಗ್ರಹಿಸಿ ವ್ರತವನ್ನು ಧರಿಸಿ ಇತರ ಯಾವ ಬಗೆಯ ಪ್ರಯತ್ನವೂ ಇಲ್ಲದೆ ಶ್ರೀಹರಿಯನ್ನೇ ಭಾವಿಸುತ್ತಾ ಧೀಮಂತರಾಗಿ ಸಂಘಗಳನ್ನೆಲ್ಲ ತೊರೆದು ಕಡೆಗೆ ದೇಹಭಂಗವನ್ನು ಹೊಂದುತ್ತಾರೆಯೋ ಅವರು ಕೂಡ ಶ್ರೀಹರಿಯ ಪ್ರಸಾದದಿಂದ ಪರಮ ಮೋಕ್ಷವನ್ನೇ ಪಡೆಯುತ್ತಾರೆ. ಇಲ್ಲಿ ಮರಣ ಹೊಂದುವುದರಿಂದ ಅವರು ಜನ್ಮಾಂತರಗಳಿಂದಲೂ ಯೋಗಾಭ್ಯಾಸ ಮಾಡುವುದರಿಂದ ಯೋಗಿಗಳು ಯಾವುದನ್ನು ಪಡೆಯಲಾರರೋ ಆ ಶ್ರೇಷ್ಠವಾದ ಮೋಕ್ಷವನ್ನು ಪಡೆಯುತ್ತಾರೆ. ಈ ಕ್ಷೇತ್ರದ ಮಹಿಮೆಯನ್ನು ಸಂಕ್ಷೇಪವಾಗಿ ಹೇಳುತ್ತೇನೆ. ಕ್ಷೇತ್ರದ ಮಹಿಮೆಯು ಅದ್ಭುತವಾದುದು. ಇದೇ ಉತ್ತಮೋತ್ತಮವಾದ ಸ್ಥಾನವು, ಇದೇ ಪರಮ ಪದವು. ಈ ರೀತಿ ಇರುವ ಮತ್ತೊಂದು ಸ್ಥಾನವು ಬೇರೆಲ್ಲಿಯೂ ಮತ್ತೆಲ್ಲಿಯೂ ಕಾಣುವುದೇ ಇಲ್ಲವು. ಎಲೈ ಧೀರರೇ, ಪುಣ್ಯವೇ ಬೇಕೆಂದು ಬಯಸುವವನು ಇಲ್ಲಿಗೆ ಬಂದು ಕ್ರಮವನ್ನು ಅನುಸರಿಸಿ ಶ್ರದ್ಧೆಯಿಂದ ಪ್ರಯತ್ನಪೂರ್ವಕವಾಗಿ ಯಾತ್ರೆಯನ್ನು ಮಾಡಬೇಕು. ಮೊದಲನೆಯ ದಿನ ಆತ್ಮನಿಗ್ರಹ ಮಾಡಿಕೊಂಡು ಉಪವಾಸ ಮಾಡಬೇಕು. ಆ ಬಳಿಕ ನಿಯಮವನ್ನು ಅನುಸರಿಸಿ ತಮ್ಮ ತಮ್ಮ ಶಕ್ತಿಗೆ ಅನುಸಾರವಾಗಿ ಸ್ನಾನವನ್ನು ದಾನವನ್ನು ಮಾಡಬೇಕು.
ಪಾಪ ಪರಾನ್ಮುಖನಾಗಿ ಶೋ ಶುಭಗುಣ ಶೋಭಿತನಾಗಿ ಸರ್ವಭೋಗಗಳನ್ನು ಬಿಟ್ಟು ಶ್ರೀ ಹರಿಸನ್ನಿಧಿಯಲ್ಲಿ ಇರುವುದೇ ಉಪವಾಸವೆಂದು ತಿಳಿಯಬೇಕು. ಪುಣ್ಯವಂತನಾದ ನರನು ಉಪವಾಸವನ್ನು ಮಾಡಿ ಚಕ್ರತೀರ್ಥದಲ್ಲಿ ಉಪವಾಸದ ದಿನ ಸ್ನಾನ ಮಾಡಬೇಕು. ತನಗೆ ಶಕ್ತಿಯಿರುವ ಮಟ್ಟಿಗೂ ದಾನ ಮಾಡಬೇಕು. ವಿಧಿವತ್ತಾಗಿ ಬ್ರಾಹ್ಮಣನನ್ನು ಪೂಜಿಸಿ ವಿಭುವಾದ ವಿಷ್ಣುಹರಿಯನ್ನು ದರ್ಶನ ಮಾಡಬೇಕು. ನರನು ಸ್ವರ್ಗದ್ವಾರದಲ್ಲಿ ಸ್ನಾನ ಮಾಡಿ ಪ್ರಯತ್ನಪೂರ್ವಕವಾಗಿ ವಿಷ್ಣುವನ್ನು ಪೂಜಿಸಬೇಕು. ಧರ್ಮತೀರ್ಥದಲ್ಲಿ ವ್ರತಧಾರಿಯಾಗಿ ಕ್ಷೌರ ಮಾಡಿಸಿಕೊಳ್ಳಬೇಕು. ಪಾಪಮೋಚನ ತೀರ್ಥದಲ್ಲಿಯೂ ಆ ಬಳಿಕ ಋಣಮೋಚನ ತೀರ್ಥದಲ್ಲಿಯೂ ಸ್ನಾನ ಮಾಡಬೇಕು. ಸಹಸ್ರಧಾರಾ ತೀರ್ಥದಲ್ಲಿ ಸ್ನಾನ ಮಾಡಿ ಪ್ರಯತ್ನಪೂರ್ವಕವಾಗಿ ಶೇಷನನ್ನು ಪೂಜಿಸಿ ದೇವದೇವನಾದ ಚಂದ್ರಹರಿಯ ದರ್ಶನವನ್ನು ಮಾಡಿದ ಬಳಿಕ ವಿಭುವಾದ ಧರ್ಮಹರಿಯನ್ನು ದರ್ಶನ ಮಾಡಬೇಕು. ಆಮೇಲೆ ಚಕ್ರಹರಿಯನ್ನು ಸಂದರ್ಶಿಸಿ ಶಕ್ತಿಗೆ ತಕ್ಕಂತೆ ದಾನ ಮಾಡಬೇಕು. ಬ್ರಹ್ಮಕುಂಡದಲ್ಲಿ ಸ್ನಾನ ಮಾಡಿ ಸರ್ವಕಾಮಾರ್ಥ ಸಿದ್ಧಿಗಾಗಿ ಮಹಾವಿದ್ಯೆಯ ಸಮೀಪದಲ್ಲಿ ರಾತ್ರಿಯ ಹೊತ್ತು ಜಾಗರಣೆ ಮಾಡಬೇಕು. ವ್ರತಿಯಾದವನು ಬೆಳಗಾದ ಬಳಿಕ ಪುನಃ ಎದ್ದು ಸ್ವರ್ಗದ್ವಾರದಲ್ಲಿ ವಿಧಿವತ್ತಾಗಿ ಸ್ನಾನವನ್ನು ಮಾಡಬೇಕು. ಅಲ್ಲಿ ವಿಧಿವತ್ತಾಗಿ ತೀರ್ಥ ಶ್ರಾದ್ದಗಳನ್ನು ಶ್ರಾದ್ದವನ್ನು ಮಾಡಿ ಸ್ವಶಕ್ತಿಗೆ ಅನುಸಾರವಾಗಿ ದಾನ ಕೊಟ್ಟು ವಿಧಿಯಲ್ಲಿ ಇರುವಂತೆ ವಿಷ್ಣುವನ್ನು ಪೂಜಿಸಿ ವಿಪ್ರರನ್ನು ಮತ್ತೆ ಪೂಜಿಸಿ ಪ್ರಯತ್ನ ಮಾಡಿ ವಸ್ತ್ರಾದಿಗಳಿಂದ ದಂಪತಿಗಳನ್ನು ಪೂಜಿಸಬೇಕು. ಮೇಲಾದ ಶ್ರದ್ಧೆಯುಳ್ಳವರಾಗಿ ಭೂರಿ ದಕ್ಷಿಣೆಯನ್ನು ಕೊಡಬೇಕು. ವಿಪ್ರರನ್ನು ವಿಧಿವತ್ತಾಗಿ ಪೂಜಿಸಿ ಇಂದ್ರಿಯಗಳನ್ನು ಅಡಗಿಸಿಕೊಂಡು ಭೋಜನ ಮಾಡಬೇಕು. ಮರುದಿನವೂ ಎದ್ದು ಪರಮ ಶ್ರದ್ಧೆಯನ್ನು ತಾಳಿ ರುಕ್ಮಿಣಿ ತೀರ್ಥವೇ ಮೊದಲಾದ ತೀರ್ಥಗಳನ್ನು ಕ್ರಮವಾಗಿ ದರ್ಶನ ಮಾಡಬೇಕು. ಅವುಗಳಲ್ಲೆಲ್ಲ ಸ್ನಾನ ಮಾಡಿ ಶಕ್ತಿ ಅನುಸಾರವಾಗಿ ದಾನ ಮಾಡಿ ಮನಸ್ಸು ಮಾತು ಮೈಗಳಿಂದ ನಿರ್ಮಲನಾಗಿ ಪ್ರಯತ್ನಪೂರ್ವಕವಾಗಿ ವಿಷ್ಣುವನ್ನು ಪೂಜಿಸಬೇಕು. ಹೀಗೆ ಒಳ್ಳೆಯ ನಿಯಮಗಳನ್ನು ಅನುಸರಿಸಿ ಶುಚಿವ್ರತನಾಗಿ ಯಾತ್ರೆಯನ್ನು ಸಮಾಪ್ತಿ ಮಾಡಬೇಕು. ಅಲ್ಲೆಲ್ಲಿಯಾದರೂ ಮೃತನಾದಲ್ಲಿ ಆ ಧೀರನು ಪರಮಶ್ರೇಷ್ಠವಾದ ಮೋಕ್ಷವನ್ನು ಪಡೆಯುತ್ತಾನೆ. ಅಗಸ್ತ್ಯನು ಹೇಳುತ್ತಾನೆ, ವಸಿಷ್ಠನು ಹೇಳಿದ ಈ ಮಾತುಗಳನ್ನು ಕೇಳಿ ಅದರಂತೆ ವಿಧಿವತ್ತಾಗಿ ನಡೆಸಿ ವಿಭೀಷಣನೇ ಮೊದಲಾದವರೆಲ್ಲರೂ ನಿರ್ಮಲರಾದರು. ಈ ರೀತಿಯಾಗಿ ಬಹುವಿಧಾನಗಳಿಂದ ತೀರ್ಥಯಾತ್ರೆಯನ್ನು ಮಾಡಿ ಹೆಚ್ಚಾದ ಸುಕೃತದಿಂದ ತುಂಬಿದವರಾಗಿ ಸುಗ್ರೀವನೇ ಮೊದಲಾದ ಆ ಸಮಸ್ತರು ಮಲಿನತೆಯನ್ನು ತೊಳೆದು ಬೆಳಗುವ ಬೆಳಗುವ ಒಳ್ಳೆಯ ದೇಹವುಳ್ಳವರಾಗಿ ಸ್ವರ್ಗಕ್ಕೊಪ್ಪುವ ಚರ್ಯಗಳನ್ನು ತಳೆಯುವ ಪ್ರಯತ್ನದಿಂದ ಹಲವು ಮಡಿ ಹೆಚ್ಚಾದ ಗುಣಗಳುಳ್ಳವರಾಗಿ ಶೋಭಿಸಿದರು. ಇಲ್ಲಿಗೆ ಎಂಬತ್ತೊಂದು ಸಾವಿರ ಶ್ಲೋಕಗಳ ಸಂಹಿತೆಯೆಂದು ಪ್ರಸಿದ್ಧವಾದ ಶ್ರೀ ಸ್ಕಾಂದ ಮಹಾಪುರಾಣದ ಎರಡನೆಯ ವೈಷ್ಣವ ಖಂಡದ ಅಯೋಧ್ಯ ಮಹಾತ್ಮ್ಯದಲ್ಲಿ ಮಹಾ ಮಹಾರತ್ನ ತೀರ್ಥ, ದುರ್ಭರತೀರ್ಥ, ಮಹಾಭರತೀರ್ಥ, ಮಹಾವಿದ್ಯಾತೀರ್ಥ, ಸಿದ್ಧಪೀಠ, ಕ್ಷೀರೇಶ್ವರ, ಸೀತಾಕುಂಡ, ಸುಗ್ರೀವತೀರ್ಥ, ಹನುಮತ್ಕುಂಡ, ವಿಭೀಷಣಸರಸ್ತೀರ್ಥ, ಅಯೋಧ್ಯ ಯಾತ್ರಾ ವಿಧಿ ಕರ್ಮ ವಿಧಿಕ್ರಮ ವರ್ಣನವೆಂಬ ಎಂಟನೆಯ ಅಧ್ಯಾಯವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.